ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಸಂಧ್ಯಾವಂದನೆಯ ಅಂತರಂಗದ ಬಗ್ಗೆ. ನಾವು ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರವರ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಜಪವಿಧಿ ಅನ್ನೋ ಲೇಖನದ ಕೆಲವು ಭಾಗಗಳನ್ನ ನೋಡ್ತಾ ಇದ್ದೀವಿ. ಮುಖ್ಯವಾಗಿ ಗಾಯತ್ರಿ ಜಪದಲ್ಲಿ ಬರುವ ಗಾಯತ್ರಿ ಆವಾಹನೆ ಅನ್ನೋ ವಿಧಿ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಲ್ವಾ?
ಹ್ಮ್ ಖಂಡಿತ. ಈ ಲೇಖನ ಇದೆಯಲ್ಲ, ಇದು ಸಂಧ್ಯಾವಂದನೆಯನ್ನ ಕೇವಲ ಒಂದು ಒಂದು ಮಾಡಬೇಕಾದ ಕೆಲಸ ಅಂತ ನೋಡೋದಿಲ್ಲ. ಅದರ ಹಿಂದಿನ ತತ್ವಗಳು, ಆಮೇಲೆ ಅನುಸಂಧಾನ ಅಂದ್ರೆ ಅದರ ಅರ್ಥವನ್ನ ಚಿಂತನೆ ಮಾಡೋದು, ಇದರ ಮಹತ್ವವನ್ನ ಚೆನ್ನಾಗಿ ಹೇಳುತ್ತೆ. ಲೇಖಕರ ವಿನಯ ಮತ್ತೆ ಅವರು ಸಂಧ್ಯಾವಂದನೆಯನ್ನ ಮಹಾಯೋಗ ಅಂತ ಕರೆದಿರೋದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಇದರ ಸಹಾಯದಿಂದ ಆ ವಿಷಯಗಳನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ.
ಹೌದು, ನೀವು ಹೇಳಿದ ಹಾಗೆ ಆ ವಿನಯ ಅವರ ಅಂತರಂಗದ ನುಡಿಯಲ್ಲೇ ಕಾಣಿಸುತ್ತೆ ಅಲ್ವಾ? ತಾವು ಒಬ್ಬ ಅಲ್ಪಜ್ಞ ಅಂತ ಹೇಳ್ತಾರೆ. ಆದ್ರೂ ಗುರುಮುಖೇನ ಅಂದ್ರೆ ತಮ್ಮ ತಂದೆಯಿಂದ ಕಲ್ತಿದ್ದನ್ನ, ಗ್ರಂಥಗಳನ್ನ ಓದಿ ತಿಳಿದಿದ್ದನ್ನ ಎಲ್ಲ ಗುರುಗಳ ಭಗವಂತನ ಅನುಗ್ರಹದಿಂದ ಹಂಚ್ಕೊಳ್ತಾ ಇದ್ದೀನಿ ಅಂತಾರೆ. ಇದು ಜ್ಞಾನ ಪಡೆಯೋದ್ರಲ್ಲಿ ಈ ಮನೋಭಾವ ಇರ್ಬೇಕು ಅನ್ಸುತ್ತೆ.
ನೋಡಿ, ಉಪನಯನ ಆದವರೆಲ್ಲ ಮಾಡಬೇಕಾದ ಕರ್ಮ ಇದು. ಆದರೆ ಈಗಿನ ಕಾಲದ ಒತ್ತಡಗಳು, ಪಾಶ್ಚಾತ್ಯ ಪ್ರಭಾವ ಅಂತೆಲ್ಲ ಹೇಳ್ತಾರಲ್ಲ, ಅದರಿಂದ ಕೆಲವರು ಮಾಡ್ತಾ ಇಲ್ಲ. ಇನ್ನು ಕೆಲವರು ಮಾಡಿದ್ರೂ ಅದರ ಹಿಂದಿನ ನಿಜವಾದ ಅರ್ಥ, ಮಂತ್ರಗಳ ಶಕ್ತಿ, ಅನುಸಂಧಾನ ಇದ್ರ ಬಗ್ಗೆ ಅಷ್ಟು ಗಮನ ಕೊಡಲ್ಲ ಅಂತ ಸ್ವಲ್ಪ ಬೇಸರದಿಂದ ಹೇಳ್ತಾರೆ.
ಓ, ಹಾಗಾದ್ರೆ ಇದರ ಮುಖ್ಯ ಉದ್ದೇಶ ಏನು? ಲೇಖನದಲ್ಲಿ ಧೀಶಕ್ತಿ ಪಡೆಯೋದು ಮುಖ್ಯ ಅಂತ ಹೇಳಿದಿಲ್ಲ, ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು ಹೌದು. ಸಂಧ್ಯಾವಂದನೆಯ ಪ್ರಮುಖ ಭಾಗವೇ ಗಾಯತ್ರಿ ಜಪ. ಅದರ ಮೂಲಕ ಭಗವಂತನನ್ನ ಬೇಡಿಕೊಂಡು ಧೀಶಕ್ತಿಯನ್ನ ಪಡೆಯೋದು. ಧೀ ಅಂದ್ರೆ ಬರೀ ಬುದ್ಧಿಶಕ್ತಿಯಲ್ಲ, ಅದೊಂದು ಒಂಥರ ಸರಿ ತಪ್ಪುಗಳನ್ನ ತಿಳಿಯುವ ವಿವೇಕ, ಒಳ್ಳೆಯ ಚಿಂತನೆಗೆ ದಾರಿ ಮಾಡುವ ಶಕ್ತಿ. ಈ ಶಕ್ತಿ ಇದ್ರೆ ಜೀವನದಲ್ಲಿ ಕೀರ್ತಿ, ಯಶಸ್ಸು, ಆರೋಗ್ಯ, ಆಯುಸ್ಸು ಎಲ್ಲವೂ ತಾನಾಗೇ ಬರುತ್ತೆ ಅನ್ನೋದು ಶಾಸ್ತ್ರಗಳ ನಂಬಿಕೆ.
ನೀವು ಈಗ ಹೇಳಿದ್ರಲ್ಲ, ಲೇಖಕರು ಇದನ್ನ ಮಹಾಯೋಗ ಅಂತ ಕರೆದಿದ್ದಾರೆ ಅಂತ, ಇದು ಕೇಳಕ್ ಆಶ್ಚರ್ಯ ಆಗ್ತಿದೆ. ಯಾಕೆಂದ್ರೆ ಇದೊಂದು ದಿನಾ ಮಾಡುವ ಸಾಮಾನ್ಯ ಪೂಜೆ ತರಹ ಅಲ್ಲ. ಇದನ್ನ ಮಹಾಯೋಗ ಅಂತ ಯಾಕೆ ಹೇಳಿದ್ರು?
ಹ್ಮ್ ಒಳ್ಳೆ ಪ್ರಶ್ನೆ ಕೇಳಿರಿ. ಇದೇ ಈ ಲೇಖನದ ಒಂದು ವಿಶೇಷ ಅಂತ ಹೇಳ್ಬೋದು. ಯಾಕೆಂದ್ರೆ ಪತಂಜಲಿ ಮಹರ್ಷಿಗಳು ಹೇಳಿದ ಅಷ್ಟಾಂಗ ಯೋಗದ ಎಂಟು ಅಂಗಗಳ ಸಾರಾಂಶ ಇದರಲ್ಲಿದೆ ಅಂತ ಲೇಖಕರು ಹೇಳ್ತಾರೆ. ಯೋಚನೆ ಮಾಡಿ, ನಾವು ಶುರುವಿನಲ್ಲಿ ಆಚಮನ, ಪ್ರೋಕ್ಷಣೆ ಎಲ್ಲ ಮಾಡ್ತೀವಲ್ಲ, ಅದು ಯಮ ನಿಯಮಗಳ ಹಾಗೆ, ಅಂದ್ರೆ ಹೊರಗಿನ ಮತ್ತು ಒಳಗಿನ ಶುದ್ಧಿ ಇದ್ದಾಗೆ. ಆಮೇಲೆ ಒಂದು ಆಸನದಲ್ಲಿ ಕೂತು ಮಾಡ್ತೀವಲ್ಲ, ಅದು ಆಸನ. ಪ್ರಾಣಾಯಾಮ ಅಂತೂ ನೇರವಾಗಿ ಯೋಗದ ಒಂದು ಅಂಗವೇ ಸರಿ.
ಅದು ಮನಸ್ಸನ್ನ ಒಂದು ಕಡೆ ನಿಲ್ಲಿಸೋಕೆ ಸಹಾಯ ಮಾಡುತ್ತೆ.
ಓಹೋ, ಅಂದ್ರೆ ಇಂದ್ರಿಯಗಳನ್ನ ಹೊರಗಿನ ವಿಷಯಗಳಿಂದ ಎಳೆದು ಒಳಮುಖ ಮಾಡೋದು, ಅಂದ್ರೆ ಪ್ರತ್ಯಾಹಾರ, ಆಮೇಲೆ ಮನಸ್ಸನ್ನ ಒಂದೇ ವಿಷಯದಲ್ಲಿ ನಿಲ್ಸುವುದು ಧಾರಣ, ಆಮೇಲೆ ಭಗವಂತನ ಧ್ಯಾನ ಮಾಡೋದು, ಈ ಎಲ್ಲ ಅಂಶಗಳು ಇವೆ ಅಂತಾನಾ?
ಬಹುತೇಕ ಹಾಗೇನೆ. ಈಗ ಗಾಯತ್ರಿ ಮಂತ್ರದ ಅರ್ಥವನ್ನ ಚಿಂತನೆ ಮಾಡ್ತಾ ಜಪ ಮಾಡೋದಿದೆಯಲ್ಲ, ಅದು ಒಂದು ರೀತಿಯ ಧ್ಯಾನವೇ ಸರಿ. ಹೀಗೆ ಅಷ್ಟಾಂಗ ಯೋಗದ ಮುಖ್ಯ ಅಂಶಗಳೆಲ್ಲ ಒಂದು ದೈನಂದಿನ ಆಚರಣೆಯಲ್ಲಿ ಚಿಕ್ಕದಾಗಿ ಅಡಕವಾಗಿರುವುದರಿಂದ ಲೇಖಕರು ಇದನ್ನ ಮಹಾಯೋಗ ಅಂತ ಒತ್ತಿ ಹೇಳ್ತಾರೆ. ಇದು ಕೇವಲ ಹೊರಗಿನ ಕ್ರಿಯೆಯಲ್ಲ, ಇದೊಂದು ಸಂಪೂರ್ಣ ಆಧ್ಯಾತ್ಮಿಕ ಸಾಧನೆ.
ಹ್ಮ್ ಹಾಗೆ ನೋಡಿದಾಗ ಸಂಧ್ಯಾವಂದನೆಯಿಂದ ಏಕಾಗ್ರತೆ ಹೆಚ್ಚಾಗೋದು, ಭಕ್ತಿ ಶ್ರದ್ಧೆ ಜಾಸ್ತಿ ಆಗೋದು, ಮನಸ್ಸು ಶುದ್ಧಿ ಆಗೋದು, ತೇಜಸ್ಸು ಬರೋದು, ಪಾಪಗಳು ಹೋಗೋದು, ಆರೋಗ್ಯ ಚೆನ್ನಾಗಿರೋದು, ಇದೆಲ್ಲ ಕೇವಲ ನಂಬಿಕೆ ಅಲ್ಲ, ಈ ಮಹಾಯೋಗ ಅಭ್ಯಾಸ ಮಾಡೋದ್ರಿಂದ ಸಿಗೋ ಸಹಜವಾದ ಫಲಗಳು ಅಂತ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ. ಸರಿ, ಈಗ ನಾವು ಲೇಖನದ ಹತ್ತನೇ ಅಧ್ಯಾಯಕ್ಕೆ ಬರೋಣ. ಅದೇ ಗಾಯತ್ರಿ ಆವಾಹನೆ. ಇದು ಗಾಯತ್ರಿ ಜಪ ಶುರು ಮಾಡೋಕ್ಕಿಂತ ಮುಂಚೆ ಮಾಡುವ ಒಂದು ಮುಖ್ಯವಾದ ವಿಧಿ.
ಅಲ್ಲಿ ಒಂದು ಮಂತ್ರ ಇದೆ ಅಲ್ವಾ? ಆ ಯಾತು ವರದಾದೇವಿ ಅಕ್ಷರಂ ಬ್ರಹ್ಮ ಸಂಮಿತಂ ಗಾಯತ್ರೀಂ ಛಂದಸಾಂ ಮಾತೆ ಇದಂ ಬ್ರಹ್ಮ ಜುಷುಸ್ವ ಮೇ ಅಂತ. ಇದರ ಅರ್ಥ ಏನು? ಅದರ ಹಿಂದಿನ ಭಾವ ಏನು?
ಹ್ಮ್ ಅದರ ಸರಳವಾದ ಅರ್ಥ ಹೇಳ್ಬೇಕಂದ್ರೆ, ವರಗಳನ್ನ ಕೊಡುವ ದೇವಿಯೇ, ಅಕ್ಷರ ರೂಪಿಣಿಯೇ, ಬ್ರಹ್ಮಸ್ವರೂಪಿಣಿಯೇ, ವೇದಗಳ ತಾಯಿಯಾದ ಗಾಯತ್ರಿಯೇ, ನೀನು ಇಲ್ಲಿಗೆ ಬಾ, ಅಂದ್ರೆ ನನ್ನ ಹೃದಯಕ್ಕೆ ಬಾ. ನಾನು ಜಪ ಮಾಡುವ ಈ ಬ್ರಹ್ಮರೂಪವಾದ ಮಂತ್ರವನ್ನ ಪ್ರೀತಿಯಿಂದ ಸ್ವೀಕಾರ ಮಾಡು. ಇದು ಬರೀ ದೇವಿಯನ್ನ ಕರೆಯುವುದು ಮಾತ್ರ ಅಲ್ಲ, ಮಂತ್ರದ ಅರ್ಥವನ್ನ ಚಿಂತನೆ ಮಾಡಬೇಕು, ಅಂದ್ರೆ ಅನುಸಂಧಾನ ಮಾಡಬೇಕು ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ. ಮಂತ್ರದ ಅರ್ಥ ಗೊತ್ತಿಲ್ಲದೆ ಸುಮ್ಮನೆ ಹೇಳಿದ್ರೆ ಪೂರ್ತಿ ಫಲ ಸಿಗಲ್ಲ ಅಂತ ಶ್ರೀ ಮಧ್ವಾಚಾರ್ಯರು ಹೇಳಿದ್ದನ್ನ ಲೇಖಕರು ನೆನಪು ಮಾಡ್ತಾರೆ.
ಸರಿ ಸರಿ. ಹಾಗಾದ್ರೆ ಆವಾಹನೆ ಅಂದ್ರೆ ದೇವಿಯನ್ನ ಭೌತಿಕವಾಗಿ ಆಹ್ವಾನಿಸುವುದಕ್ಕಿಂತ ಹೆಚ್ಚಾಗಿ ಆ ಮಂತ್ರದ ಅರ್ಥವನ್ನ ಮನಸ್ಸಿನಲ್ಲಿ ತುಂಬಿಕೊಂಡು ಆ ದೇವಿಯ ಚೈತನ್ಯವನ್ನ ನಮ್ಮೊಳಗೆ ಅನುಭವಿಸೋಕೆ ನಾವು ಸಿದ್ಧರಾಗೋದು, ಅಂದ್ರೆ ಜಪ ಮಾಡೋಕೆ ಬೇಕಾದ ಒಂದು ಮಾನಸಿಕ ಆಧ್ಯಾತ್ಮಿಕ ಸಿದ್ಧತೆ ಮಾಡ್ಕೊಳ್ಳೋದು ಅಲ್ವಾ?
ಹೌದು, ತುಂಬಾ ಚೆನ್ನಾಗಿ ಹೇಳಿದ್ರಿ. ಅದೇ ಅನುಸಂಧಾನದ ಮಹತ್ವ. ಒಟ್ಟಿನಲ್ಲಿ ಹೇಳೋದಾದ್ರೆ, ಶ್ರೀ ವಿಜಯೇಂದ್ರ ಭಟ್ರ ಈ ಲೇಖನದ ಭಾಗಗಳು ಸಂಧ್ಯಾವಂದನೆಯನ್ನ ಒಂದು ಯಾಂತ್ರಿಕ ಕ್ರಿಯೆ ತರ ನೋಡಬೇಡಿ, ಅದೊಂದು ಜ್ಞಾನ, ಶುದ್ಧೀಕರಣ ಮತ್ತೆ ಆಧ್ಯಾತ್ಮಿಕ ಬೆಳವಣಿಗೆಗೆ ದಾರಿಯಾದ ಮಹಾಯೋಗ ಅಂತ ತಿಳಿಸ್ಕೊಡುತ್ತೆ. ಗಾಯತ್ರಿ ಆವಾಹನೆಯಂತಹ ಒಂದೊಂದನ್ನೇ ಸಣ್ಣ ಅಂಗಕ್ಕೂ ಅದರದ್ದೇ ಆದ ಆಳವಾದ ಅರ್ಥ ಮತ್ತು ಅನುಸಂಧಾನದ ಅಗತ್ಯ ಇದೆ ಅಂತ ಗೊತ್ತಾಗುತ್ತೆ.
ಹ್ಮ್.
ಈ ಚರ್ಚೆಯಿಂದ ನಾವು ಕಲಿಬೇಕಾದ ಮುಖ್ಯ ವಿಷಯ ಏನಂದ್ರೆ, ಯಾವುದೇ ವಿಷಯವನ್ನ ಕಲಿಬೇಕಾದ್ರೆ ಅಥವಾ ಆಚರಿಸಬೇಕಾದ್ರೆ ಲೇಖಕರು ತೋರಿಸಿದ ಹಾಗೆ ವಿನಯ, ಶ್ರದ್ಧೆ ಇರ್ಬೇಕು. ಮತ್ತೆ ಅದರ ಹಿಂದಿನ ಆಳವಾದ ಅರ್ಥವನ್ನ ತಿಳಿಯೋಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ರೆ ನಮ್ಮ ತಿಳುವಳಿಕೆ ಎಷ್ಟೊಂದು ವಿಸ್ತಾರವಾಗತ್ತೆ ಅನ್ನೋದು.
ಹೌದು. ಹಾಗಾದ್ರೆ ಕೇಳುಗರು ಸ್ವಲ್ಪ ಯೋಚನೆ ಮಾಡ್ಬೋದು. ನಾವು ದಿನಾ ಮಾಡುವ ಪೂಜೆಗಳು, ಆಚರಣೆಗಳು ಅಥವಾ ಕಲಿಯೋ ವಿಷಯಗಳಿದೆಯಲ್ಲ, ಅದರ ಹಿಂದಿನ ನಿಜವಾದ ತತ್ವಗಳನ್ನ ಲೇಖಕರು ತೋರಿಸಿದ ಶ್ರದ್ಧೆ, ವಿನಯದಿಂದ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರೆ ನಮ್ಮ ಅನುಭವ, ನಮ್ಮ ಜ್ಞಾನದ ಮಟ್ಟ ಹೇಗೆ ಬದಲಾಬೋದು? ಏನಂತೀರ?
ಖಂಡಿತ ಯೋಚನೆ ಮಾಡಬೇಕಾದ ವಿಷಯ. ತುಂಬಾ ಧನ್ಯವಾದಗಳು. ಮುಂದಿನ ಬಾರಿ ಇನ್ನೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.